Hi friends, welcome back to Nisha cooking channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಹಾಗಾದರೆ ನೋಡಿರಿ, ನಾನಿವತ್ತು ನಿಮಗೆ ಸೂಪರ್ ಟೇಸ್ಟಿಯಾದಂತಹ ಗರಿ ಗರಿಯಾದಂತಹ ದೋಸೆನ ಹೇಗೆ ಮಾಡೋದು ಮತ್ತು ದೋಸೆ ಹಿಟ್ಟನ್ನು ಯಾವ ರೀತಿ ನಾವು ಪ್ರಿಪೇರ್ ಮಾಡಿದ್ರೆ ಚೆನ್ನಾಗಿ ಹುದುಗಿ ಬರುತ್ತೆ, ಚೆನ್ನಾಗಿ ಪರ್ಮನೆಂಟ್ ಆಗುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಹಾಗಾದರೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈ ಥರ ನಾವು ಮಸಾಲೆ ದೋಸೆನ ಮಾಡ್ಕೊಂಡು ತಿಂದರೆ ಹೋಟೆಲ್ಗೆ ಹೋಗೋದೇ ಬಿಡ್ತೀರ ನೋಡಿರಿ. ಸೇಮ್ ಹೋಟೆಲ್ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿರಿ, ಹಾಗೆ ವಿಡಿಯೋಗೆ ಲೈಕ್ಸ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಇದನ್ನು ಈ ಥರ ಆಲೂಗಡ್ಡೆ ಮತ್ತು ಚಟ್ನಿ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ ನೋಡಿರಿ. ಹಾಗಾದರೆ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಬನ್ನಿ ಹೇಗೆ ಮಾಡೋದು ಅಂಥೇಳಿ. ಇಲ್ಲಿ ನೋಡಿರಿ, ನಾನು ಒಂದು ಕೆ ಜಿಯಷ್ಟು ಅಕ್ಕಿನ ನೆನೆ ಇಟ್ಟಿದ್ದೆ ನಾನು. ಅಂದರೆ ನಾಲ್ಕು ಅವರ್ ತ ಐದು ತಾಸು ನೆನೆಯೋಕೆ ಇಡಬೇಕು, ನಾಲ್ಕರಿಂದ ಐದು ತಾಸು. ಈ ಒಂದು ಕೆ ಜಿ ರೈಸಿಗೆ ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ ಮತ್ತು ಒಂದೆರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನು ನೆನೆ ಹಾಕಿದ್ದೀನಿ. ಈಗ ಇದನ್ನೆಲ್ಲದನ್ನು ಸೇರಿಸಿ ಚೆನ್ನಾಗಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನಾನು ಎಲ್ಲದನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ತೀನಿ. ಸಪ್ರೇಟಾಗಿ ಗ್ರೈಂಡ್ ಮಾಡೋರಿದ್ದರೆ ಹಾಗೂ ಮಾಡ್ಬೋದು, ಸುಮ್ಮನೆ ಡಬಲ್ ಡಬಲ್ ಕೆಲಸ ಅಂಥೇಳಿ ನಾನೆಲ್ಲ ಅಕ್ಕಿ ಜೊತೆನೇ ನೆನೆ ಹಾಕೋದು ಸಪ್ರೇಟಾಗಿ ನೆನೆ ಹಾಕಿರ್ತೀನಿ. ರುಬ್ಬೋದು ಮಾತ್ರ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ರುಬ್ಬಿಕೊಳ್ಳ್ರಿ. ಅಕ್ಕಿ ಮಾತ್ರ ಚೆನ್ನಾಗಿ ನೆನಿಬೇಕು, ಒಂದು ಐದಾರು ತಾಸಾದರೂ ಚೆನ್ನಾಗಿ ನೆನೆದ್ರೆ ಅಕ್ಕಿ ಬ್ಯಾಟರು ಸಾಫ್ಟಾಗಿ ಬರುತ್ತೆ ನೋಡಿರಿ. ಇದನ್ನೀಗ ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ ಅಕ್ಕಿನ. ನೋಡಿಲ್ಲಿ ಈ ಥರ, ಅಂದರೆ ತರಿ ತರಿಯಾಗಿರಬಾರ್ದು, ಸ್ವಲ್ಪ ಫೈನಾಗಿ ನೈಸಾಗಿ ಈ ಥರ ಗ್ರೈಂಡ್ ಮಾಡ್ಕೊಳ್ರಿ. ಪಡ್ಡು ಮಾಡಬೇಕಾದ್ರೆ ಸ್ವಲ್ಪ ತರಿ ತರಿಯಾಗಿದ್ದರೆ ನಡೆಯುತ್ತೆ, ಬಟ್ ದೋಸೆ ಮಾಡಬೇಕಾದ್ರೆ ಹಿಟ್ಟು ಮಾತ್ರ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿಲ್ಲಿ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ನಾನು. ಇದೇ ರೀತಿ ಎಲ್ಲ ಹಿಟ್ಟನ್ನು ಗ್ರೈಂಡ್ ಮಾಡಿ ತೊಗೊಂಡು ಬರ್ತೀನಿ ನೋಡಿರಿ. ಇಲ್ಲಿ ನಾನು ಸ್ವಲ್ಪ ಅನ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ಲಾಸ್ಟಲ್ಲಿ ಎಲ್ಲ ಗ್ರೈಂಡ್ ಮಾಡಿದ ಮೇಲೆ ಸ್ವಲ್ಪ ಒಂದು ಬಟ್ಲಷ್ಟು ಅನ್ನ ಹಾಕಿ ನೋಡಿರಿ, ಇದನ್ನು ಈ ಥರ ಫೈನಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಳ್ರಿ. ಇದನ್ನು ಅದೇ ಬ್ಯಾಟ್ರಿಗೆ ಸೇರಿಸ್ತಾ ಇದ್ದೀನಿ. ಇದು ರೈಸ್ ನಮ್ಮ ಮನೇಲಿ ಮಾಡಿ ಉಳಿದಿರೋಂಥ ಸ್ವಲ್ಪ ಅನ್ನನ ನಾವು ಹಾಕಿ ಲಾಸ್ಟಲ್ಲಿ ಗ್ರೈಂಡ್ ಮಾಡಿ ಸೇರಿಸ್ಕೊಳ್ರಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿರಿ. ಅನ್ನ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ದೋಸೆ. ಸಾಫ್ಟ್ ದೋಸೆ ಬೇಕನ್ನೋರಿಗೆ ಸಾಫ್ಟಾಗಿ ಬರುತ್ತೆ. ಆಮೇಲೆ ಈ ಥರ ನೋಡಿರಿ, ಬ್ಯಾಟ್ರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಲಾಸ್ಟಲ್ಲಿ ನಾವು ಹಾಕಿದ ಮೇಲೆ.
ಈಗ ಇದನ್ನು ಓವರ್ ನೈಟು ಫರ್ಮೆಂಟ್ ಆಗೋಕ್ಕೆ ಬಿಡೋಣ. ನೋಡಿರಿ, ನಾನು ಓವರ್ ನೈಟ್ ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂಥೇಳಿ. ನಾನು ಅದು ಉಬ್ಬಿ ಬರುತ್ತೆ ಅಂಥೇಳಿ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಕೆಳಗೆ ಈ ಥರ ಒಂದು ಬುಟ್ಟಿ ಅಥವಾ ಪಾತ್ರೆ ಏನಾದರೂ ಇಡಬೇಕು. ಇಲ್ಲಾಂದರೆ ಉಬ್ಬಿ ಬಿಟ್ಟು ಕೆಳಗೆಲ್ಲ ಚೆಲ್ಲಿಬಿಡುತ್ತೆ. ಆಮೇಲೆ ಮತ್ತೆ ಅದನ್ನು ಕ್ಲೀನ್ ಮಾಡಬೇಕಂದ್ರೆ ನಮಗೆ ಇದಲ್ವ, ಹಾಗಾಗಿ ನಾನು ಕೆಳಗೆ ಒಂದು ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಅದರೊಳಗೆ ಈ ಪಾತ್ರೆನ ಇಟ್ಟಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂಥೇಳಿ. ನೀವು ಇದನ್ನು ಮುಚ್ಚಿಬಿಟ್ಟು ಟೈಟಾಗಿ ಒಂದು ಬಟ್ಟೆ ಆದರೂ ಕಟ್ಬೋದು, ಇಲ್ಲಾಂದರೆ ಇದನ್ನು ಗ್ಯಾಸ್ ಮೇಲೆ ಅಥವಾ ಹೀಟ್ ಇರೋ ಜಾಗಕ್ಕೆ, ತಂಪಾಗಿರಬಾರ್ದು, ಸ್ವಲ್ಪ ಬೆಚ್ಚಗಿರೋ ಜಾಗಕ್ಕೆ ಇಟ್ಟುಬಿಟ್ರೆ ನೋಡಿರಿ ಚ ಚೆನ್ನಾಗಿ ಹುದುಗಿ ಬರುತ್ತೆ ಹಿಟ್ಟು. ನೋಡಿರಿ ಹೇಗೆ ಬಂದಿದೆ ಅಂತೇಳಿ, ತುಂಬ ಫ್ಲಫಿ ಆಗಿದೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಹಿಟ್ಟನ್ನು. ನೋಡ್ತಾ ಇರ್ಬೋದು ನೀವು. ನಾವು ಈ ಈ ಥರ ಇದ್ದರೆ ಯಾವುದೇ ಸೋಡಾ ಹಾಕೋ ಅವಶ್ಯಕತೆಯೂ ಇಲ್ಲ. ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಇದನ್ನೀಗ ಚೆನ್ನಾಗಿ ಬೀಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ ಹಿಟ್ಟು. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂಥೇಳಿ. ಚೆನ್ನಾಗಿ ಹುದುಗಿ ಬರಬೇಕಂದ್ರೆ ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ನಾವು ಬ್ಯಾಟ್ರನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಹೀಟಿರೋ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ಇಲ್ಲಾಂದರೆ ಒಂದು ಪಾತ್ರೆ ಒಳಗಿಟ್ಟು ಮೇಲೆ ಟೈಟಾಗಿ ಮುಚ್ಚಿದ್ರು ಸಾಕು ನೋಡಿರಿ, ಈ ಥರ ಉಬ್ಬಿ ಬರುತ್ತೆ ಹಿಟ್ಟು. ಈಗ ಇದಕ್ಕೆ ನೋಡಿರಿ, ನಮ್ಮ ನಮಗೆಷ್ಟು ಬೆಳಗ್ಗೆ ಟಿಫನ್ನಿಗೆ ಮಾಡೋಕ್ಕೆ ಬೇಕೋ ಅಷ್ಟು ಬ್ಯಾಟ್ರನ್ನ ನಾನಿಲ್ಲಿ ತೆಗೆದು ತೊಗೊಂಡಿದ್ದೀನಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಚಿಟಿಕೆ ಸೋಡಾ ಪುಡಿ, ನಿಮಗೆ ಬೇಕಂದರೆ ಹಾಕಿರಿ ಅಡುಗೆ ಸೋಡಾ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ದನ್ನು ಸ್ವಲ್ಪ ಇದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೋಡಾ ಅಥವಾ ಉಪ್ಪು ಏನೇ ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಹಾಕಿರಿ. ಅಂದರೆ ಎಲ್ಲ ಕಡೆ ಈಕ್ವಲಾಗಿ ಸ್ಪ್ರೆಡ್ ಆಗುತ್ತೆ ಅದು. ಇಲ್ಲಾಂದರೆ ಅದು ಗಂಟು ಗಂಟಾಗಿ ಒಂದು ಸೋಡಾ ಒಂದು ಹತ್ರ ಉಳಿಯೋ ಚಾನ್ಸ್ ಇರುತ್ತೆ ಚೆನ್ನಾಗಿ ಮಿಕ್ಸ್ ಆಗಲಿಲ್ಲ ಅಂದರೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಈ ಥರ ಬ್ಯಾಟ್ರನ್ನ ಕಲಿಸ್ಕೊಳ್ರಿ. ಕಲಸಿ ಒಂದು ಐದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ನೆನೆ ಹಾಕ್ಬಿಟ್ರೆ ಉಪ್ಪು ಚೆನ್ನಾಗೆಲ್ಲ ಹೀ ಹೀರ್ಕೊಂಡಿರುತ್ತೆ, ಚೆನ್ನಾಗಿ ಹಿಟ್ಟು ಬರುತ್ತೆ ನೋಡಿರಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ದೋಸೆಗೆ. ಈಗ ಇಲ್ಲಿ ತವಾ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ದೋಸೆ ಮಾಡಬೇಕಾದ್ರೆ ಚೆನ್ನಾಗಿ ತವಾ ಬಿಸಿ ಮಾಡ್ಕೊಳ್ರಿ. ಈಗ ಇಲ್ಲಿ ನೋಡಿರಿ, ಬ್ಯಾಟರ್ ಹಾಕಿ ನಾನು ಚೆನ್ನಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ತಿರುಗಿಸ್ಕೊಂಡು ನಿಮ್ಗೆ ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ನೀವು ದೋಸೆನ ರೆಡಿ ಮಾಡ್ಕೋಬೋದು. ನಾನು ಆಲ್ರೆಡಿ ಈಗ ಒಂದು ಸಾರಿ ನಾನು ಮಸಾಲೆ ದೋಸೆನ ರೆಡಿ ಮಾಡೋದನ್ನು ಶೇರ್ ಮಾಡಿದ್ದೀನಿ ವಿಡಿಯೋ. ಬಟ್ ಈ ಥರ ನೋಡಿರಿ ಮಾಡ್ಕೊ ಮಾಡ್ಕೊಂಡು ತಿಂದು ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ಇದಕ್ಕೆ ಇವಾಗ ಮಸಾಲೆನ ಹಾಕೋಣ. ನಾನು ಈ ಖಾರ ಮಸಾಲೆನ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು ಹಿಂದಿನ ವಿಡಿಯೋಗಳಲ್ಲಿ, ನೋಡ್ಬೋದು ನೀವಲ್ಲಿ. ಇದೊಂದು ಮಸಾಲೆ ಇದ್ದರೆ ನೋಡಿರಿ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಸೇಮ್ ನಾವು ಹೋಟೆಲಲ್ಲೆಲ್ಲ ಮಾಡೋ ರೀತಿಯೇ ಇರುತ್ತೆ. ತುಂಬ ಚೆನ್ನಾಗಿ ಖಾರ ಖಾರವಾಗಿ ಇರುತ್ತೆ ನೋಡಿರಿ. ಮಸಾಲೆನ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ರಿ, ತುಂಬ ಟೇಸ್ಟ್ ಕೊಡುತ್ತೆ ಇದು. ತುಂಬ ಈಸಿಯಾಗಿಯೂ ಮಾಡ್ಬೋದು ಈ ಖಾರ ಮಸಾಲೆನ. ಹೇಗೆ ಮಾಡೋದು ಅಂತ ನಿಮಗೆ ಬೇಕಂದರೆ ನಮ್ಮ ಚಾನಲ್ನಲ್ಲಿ ಇದೆ, ಹೋಗಿ ನೀವು ನೋಡ್ಬೋದು. ಫಸ್ಟ್ ಆ ವಿಡಿಯೋ ಶೇರ್ ಮಾಡಿದ ಮೇಲೆ ನಾನು ದೋಸೆಗೆ ದೋಸೆ ವಿಡಿಯೋನ ಹಾಕ್ತಾಯಿದ್ದೀನಿ. ಆ ವಿಡಿಯೋ ಆ ವಿಡಿಯೋದಲ್ಲಿ ಈ ಖಾರ ಮಸಾಲೆ ಹೇಗೆ ಮಾಡೋದು ಅಂತ ಇದೆ ನೋಡಿರಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ದೋಸೆ ಹೇಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ವಾವ್, ಕಲರ್ ನೋಡ್ರಿ ಹೇಗೆ ಬಂದಿದೆ ಅಂತೇಳಿ, ಸೂಪರಾಗಿದೆ. ತುಂಬ ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ. ಈಗ ನೆಕ್ಸ್ಟ್ ಇನ್ನೊಂದು ದೋಸೆನ ಹಾಕ್ತಾಯಿದ್ದೀನಿ. ನಾವು ಒಂದು ದೋಸೆ ಹಾಕಿದ ಮೇಲೆ ನೆಕ್ಸ್ಟ್ ಹಾಕಬೇಕಾದ್ರೆ ಚೆನ್ನಾಗಿ ಈ ಥರ ನೀರನ್ನು ಸಿಡಿಸಿ ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿ ನಾವು ತುಪ್ಪ ಎಣ್ಣೆ ಎಲ್ಲ ಹಾಕಿರ್ತೀವಲ್ವ, ಅದು ಎಣ್ಣೆ ಅಂಶ ಇದ್ದರೆ ದೋಸೆ ಏನಾಗುತ್ತಂದರೆ ಚೆನ್ನಾಗಿ ಹೋಟೆಲ್ ಬರೋ ರೀತಿ ಬರಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ತವಾ ಎಲ್ಲ ಒರೆಸ್ಕೊಂಡ್ಬಿಟ್ಟು ನೀರು ಹಾಕಿ ಆವಾಗ ಚೆನ್ನಾಗಿ ಬರುತ್ತೆ ನೋಡಿರಿ. ಈಗ ನೆಕ್ಸ್ಟ್ ನಾನು ಇನ್ನೊಂದು ದೋಸೆನ ಹಾಕ್ತಾಯಿದ್ದೀನಿ. ಇದೇ ರೀತಿ ನೀವು ಎಲ್ಲ ದೋಸೆಗಳನ್ನು ಪ್ರಿಪೇರ್ ಮಾಡಿ ಕೊಡ್ತಾಯಿದ್ರೆ ನೋಡಿರಿ, ಸುಮ್ಮನೆ ತಿಂತಾ ಇರ್ತಾರೆ. ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಗರಿ ಗರಿಯಾಗಿ ಬರುತ್ತೆ. ತುಪ್ಪ ಹಾಕೋದ್ರಿಂದ ದೋಸೆ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಬೇಡ ಅನ್ನೋರು ಎಣ್ಣೆ ಕೂಡ ಹಾಕ್ಬೋದು. ಮತ್ತು ಮಸಾಲೆನ ಹಾಕ್ತಾಯಿದ್ದೀನಿ. ಈ ಮಸಾಲೆ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ ನೋಡಿರಿ. ಈಕ್ವಲ್ ಆಗಿ ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಮಸಾಲೆನೂ ಕೂಡ ನೀವು ಹಾಕ್ಬೋದು. ಈಗ ಈ ಥರ ಎಲ್ಲ ಮಸಾಲೆ ಸ್ಪ್ರೆಡ್ ಮಾಡಿಂದ ಒಂದು ಎರಡು ಮೂರು ನಿಮಿಷ ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಇದನ್ನು ಗರಿಗರಿ ಆಗೋವರೆಗೂ ಬೇಯಿಸ್ಕೊಳ್ರಿ, ಕ್ರಿಸ್ಪಿಯಾಗಿ ಬರೋವರೆಗೂ ನೋಡಿರಿ. ಸ್ವಲ್ಪ ಲೋ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಬೇಯುತ್ತೆ. ಈಗ ಇದನ್ನು ನಾನು ತೆಗಿತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ನೋಡಿರಿ. ಪ್ರತಿಯೊಂದು ದೋಸೆನೂ ಹೀಗೆ ಕ್ರಿಸ್ಪಿಯಾಗಿ ಬರುತ್ತೆ. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ನೋಡಿರಿ, ಹೇಗೆ ಬಂತು ಅಂತ ತಿಳಿಸಿ ನೋಡಿರಿ. ಕಲರ್ ಕೂಡ ಹೇಗೆ ಬಂದಿದೆ ಅಂತೇಳಿ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರಿ ಗರಿಯಾದಂಥ masala dosa. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಜೊತೆ ತಿಂತಾಯಿದ್ರೆ ನೋಡಿರಿ ಒನ್ ಮೋರ್ ಒನ್ ಮೋರ್ ಅಂತಾರೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿದೆ, ಅಷ್ಟೇ ಟೇಸ್ಟಿಯಾಗಿದೆ ನೋಡಿರಿ. ನಾವು ಮಾಡಿರೋ ಸ್ಟ್ರಕ್ಚರ್ನಲ್ಲೇ ನೋಡ್ತಿರ್ಬೋದು ಬಂದಿರೋದು ಹೇಗೆ ಬಂದಿದೆ ಅಂಥೇಳಿ. ತುಂಬ ಕಲರ್ಫುಲ್.